ಬಿಜೆಪಿಯ ರೆಬಲ್ ನಾಯಕರಿಗೆ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ದೆಹಲಿಗೆ ಹೋಗಿದ್ದ basangouda patil yatnal ಟೀಮ್ಗೆ ಆಘಾತ ಆಗಿದೆ. ಕಾರಣ, ಯತ್ನಾಳ್ಗೆ ಬಿಜೆಪಿ ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿದೆ. 72 ಗಂಟೆಯಲ್ಲಿ ಯತ್ನಾಳ್ ಈ ನೋಟಿಸ್ಗೆ ಉತ್ತರವನ್ನ ಕೊಡಬೇಕು. ಉತ್ತರಿಸದೇ ಇದ್ರೆ ಕ್ರಮ ಆಗುತ್ತಾ? ಶಾಸಕ ಯತ್ನಾಳ್ ಪಾರ್ಟಿಯಿಂದ ಉಚ್ಚಾಟನೆ ಆಗ್ತಾರಾ? ಯತ್ನಾಳ್ಗೆ ನೋಟಿಸ್ ಬಂಡಾಯ ಶಮನ ಆಗುತ್ತಾ? ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ನೋಟಿಸ್ ನೀಡಿ ಹೈಕಮಾಂಡ್ ಸುಮ್ಮನಾಗುತ್ತ? ಉಳಿದ ರೆಬಲ್ ನಾಯಕರ ಬಾಯಿ ಮುಚ್ಚಿಸುವ ತಂತ್ರನ? ರಮೇಶ್ ಜಾರಕಿಹೊಳಿ, ಹರೀಶ್, ಸಿದ್ದೇಶ್ವರ್ಗೂ ಕೂಡ ಕೇಂದ್ರ ಶಿಸ್ತು ಸಮಿತಿಯಿಂದ ನೋಟಿಸ್ ನೀಡಲಾಗುತ್ತ? ಯತ್ನಾಳ್ಗಂತೂ ಈಗ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಟ್ಟಿದೆ. ಇನ್ನು ರೆಬಲ್ ಶಾಸಕ ಯತ್ನಾಳ್ಗೆ ಹೈಕಮಾಂಡ್ ನೋಟಿಸ್ ಕೊಟ್ಟಿರುವ ಕುರಿತಾಗಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ರಿಯಾಕ್ಟ್ ಮಾಡಿದ್ದಾರೆ. ಕೆಲವೇ ದಿನಗಳಲ್ಲಿ ಎಲ್ಲವೂ ಕೂಡ ಸುಖಾಂತ್ಯ ಆಗಲಿದೆ. ಯತ್ನಾಳ್ಗೆ ನೋಟಿಸ್ ನೀಡಿದ್ದು ಗೊತ್ತಾಯಿತು, ಸೋಮಣ್ಣ ಬೊಮ್ಮಾಯಿ ಜೊತೆ ಮಾತನಾಡಿದ್ದೇನೆ ಅಂತ ಹೇಳ್ತಾರೆ.
ನಾನು ಭೇಟಿಯಾಗಿ ಮಾತಾಡಿದ್ದೀನಿ. ಆ ಸಂದರ್ಭದಲ್ಲಿ ಅವರು ಯಾವುದೇ ರೀತಿ ಹೇಳಿಕೆಯನ್ನು ಕೊಡಬಾರ್ದು, ನಾವು ಇದನ್ನು ತೀರ್ಮಾನ ಮಾಡ್ತೀರಿ ಅಂಥೇಳಿ ನನಗೆ ಹೇಳಿದ್ದಾರೆ. ಆ ದೃಷ್ಟಿಯಿಂದ ನಾನು ಕೇಂದ್ರದ ನಾಯಕರಿಗೆ ನಮ್ಮ ಗೌರವ ಕೊಡಬೇಕಾಗಿರೋದು ನನ್ನ ಕರ್ತವ್ಯ, ಪಾರ್ಟಿಯ ಕಾರ್ಯಕರ್ತನಾಗಿ. ಆ ದೃಷ್ಟಿಯಿಂದ ನಾನು ಸುಮ್ಮನೆ ಇದ್ದೀನಷ್ಟೇ. ಕೇಂದ್ರದ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.